7th pay ಕಮಿಷನ್ಗೆ ಸಂಬಂಧಪಟ್ಟ ಹಾಗೆ ಒಂದು ಮಹತ್ವದ ಅಪ್ಡೇಟ್ ಇಲ್ಲಿ ಬಿಡುಗಡೆ ಆಗಿರುವಂಥದ್ದು ಸ್ಟೇಟ್ ಗೌರ್ಮೆಂಟಿಂದ, ಅಂದರೆ ಒಂದು ಅಧಿಕೃತ ಆದೇಶ ಇದು. ಸೊ ಈ ಒಂದು ಅಫಿಷಿಯಲ್ ಕಾಪಿಗೋಸ್ಕರ ತುಂಬ ಜನ ಹಲವಾರು ವರ್ಷಗಳಿಂದ ವೆಯ್ಟ್ ಮಾಡ್ತಾಯಿದ್ರು. ಸೊ ಫೈನಲಿ ಒಂದು ಅಫಿಷಿಯಲ್ ಕಾಪಿಯಲ್ಲಿ ಇದೀಗ ಬಿಡುಗಡೆ ಆಗಿದೆ. ನೋಡಿ, ಸಬ್ಜೆಕ್ಟಲ್ಲಿ ಏನು ಹೇಳಿದ್ದಾರೆ, 7ನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅನುಷ್ಠಾನಗೊಳಿಸುವ ಕುರಿತು ಅಂತ ಈಗಾಗಲೇ ಅಂಗೀಕಾರ ಆಗಿದೆ, ಅದನ್ನು ಅನುಷ್ಠಾನಗೊಳಿಸ್ತಕ್ಕಂಥ ಕುರಿತು ಅಂತ ಹೇಳಿದ್ದಾರೆ ಇಲ್ಲಿ. ಸೊ ಯಾವುದು ಭಾಳ ಪ್ರಮುಖವಾದ್ದು ಅಂತಿದೆ ಇಲ್ಲಿ ಈ ಒಂದು ಸ್ಟೇಟ್ ಗೌರ್ಮೆಂಟಿಂದ ಬಂದಿರತಕ್ಕಂಥ ಒಂದು ಕಾಪಿಯಲ್ಲಿ ಅವುಗಳನ್ನು ಹೇಳ್ತೀನಿ ನಾನು. ಎಲ್ಲವನ್ನ ಪೇ ಸ್ಕೇಲ್ ರೈಸ್ ಆಗಿರೋದು ಅದು ಲಾಟ್ ಆಫ್ ಅಂಕಿಅಂಶಗಳಲ್ಲಿ ತುಂಬ ಕೊಟ್ಟಿದ್ದಾರೆ. ಸೊ ಇದನ್ನು ಟೆಲಿಗ್ರಾಮಲ್ಲಿ ಈಗಾಗಲೇ ಹಾಕಿದ್ದೀನಿ ನಾನು. ಸೊ ಯಾರು ಜಾಯ್ನ್ ಆಗಿಲ್ವೋ ಡಿಸ್ಕ್ರಿಪ್ಷನಲ್ಲಿ ನಾನು ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ಅದನ್ನು ನೀವು ಜಾಯ್ನ್ ಆಗಿ ಅಲ್ಲಿ ರೆಫರ್ ಮಾಡಲಿಕ್ಕೆ ಅವಕಾಶ ಇದೆ. ಸೊ ನೆಕ್ಸ್ಟು ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಈಗ. ಸೊ ಫಸ್ಟು ಡೇಟ್ ಅಬ್ಸರ್ವ್ ಮಾಡೋಣ. ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ಸರ್ಕಾರಿ ಆದೇಶ ಸಂಖ್ಯೆ, ಪ್ರತಿಯೊಂದು ಸರ್ಕಾರದ ಆದೇಶದ ಸಂಖ್ಯೆ ಇರುತ್ತೆ. ಅಂದರೆ ಪ್ರತಿಯೊಂದು ಸರ್ಕಾರದಿಂದ ಬರ್ತಕ್ಕಂಥ ಕಾಪಿಗಳಿಗೆ ಅದರದ್ದೇ ಆದಂಥ ಒಂದು ನೋಟಿಫಿಕೇಷನ್ ನಂಬರ್ ಅಂತ ಇರುತ್ತೆ. ಸೊ ಬೆಂಗಳೂರು ದಿನಾಂಕ 22ನೇ ಜುಲೈ 2024, ಅಂದರೆ ಇವತ್ತು ಬಂದಿರತಕ್ಕಂಥದ್ದು. ನೋಡಿ, ಇಲ್ಲೇನು ಮೆನ್ಷನ್ ಮಾಡಿದ್ದಾರೆ ಇಲ್ಲಿ, ಮುಖ್ಯ ವೇತನ ಶ್ರೇಣಿ ಮತ್ತು ಸ್ಥಾಯಿ ವೇತನ ಶ್ರೇಣಿಗಳ ಪರಿಷ್ಕರಣೆ ಬಗ್ಗೆ 7ನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ರಾಜ್ಯ ಸರ್ಕಾರವು ಅಂಗೀಕರಿಸುತ್ತದೆ. It is very important. ನೋಡಿ, ಯಾವುದೋ ಮುಖ್ಯ ವೇತನ ಶ್ರೇಣಿ ಮತ್ತು ಸ್ಥಾಯಿ ವೇತನ ಶ್ರೇಣಿಗಳ ಪರಿಷ್ಕರಣೆ ಬಗ್ಗೆ 7ನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ರಾಜ್ಯ ಸರ್ಕಾರ ಅಂಗೀಕಾರ ಮಾಡಿದೆ. ಅದರಂತೆ 7ನೇ ರಾಜ್ಯ ವೇತನ ಆಯೋಗವು ಶಿಫಾರಸು ಮಾಡಿರತಕ್ಕಂಥ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ 25 ವೇತನ ಶ್ರೇಣಿಗಳನ್ನು ದಿನಾಂಕ 1/7/2022ರಿಂದ ಜಾರಿಗೆ ಬರುವಂತೆ ಅನುಷ್ಠಾನಗೊಳಿಸಲು ಸರ್ಕಾರವು ಹರ್ಷಿಸುತ್ತದೆ ಅಂತ. ಈಗ ನೋಡಿ, 1/7/2022ರಿಂದ ಜಾರಿಗೆ ಬರುವಂತೆ ಅನುಷ್ಠಾನಗೊಳಿಸಲು ಸರ್ಕಾರವು ಹರ್ಷಿಸುತ್ತದೆ ಅಂತ ಹೇಳಿದ್ದಾರೆ ಇಲ್ಲಿ. ನೆಕ್ಸ್ಟು ಈ ಸೆಕೆಂಡ್ ಪಾಯಿಂಟಲ್ಲಿ ಹೇಳ್ತಾರೆ ಇಲ್ಲಿ ನೋಡಿ, ಇದನ್ನು ನೋಡಿ, ಪ್ರೆಸೆಂಟ್ ಡೇಟಾ ಇದು. ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಮತ್ತು ಪರಿಷ್ಕೃತ 25 ಸ್ಥಾಯಿ ವೇತನ ಶ್ರೇಣಿಗಳು ಈ ಕೆಳಕಂಡಂತಿವೆ ಅಂತ. ನೋಡಿ, ಮೊದಲನೇದು ಪರಿಷ್ಕೃತ ಮುಖ್ಯ ವೇತನ ಶ್ರೇಣಿ ಅಂತ ಹೇಳ್ಬಿಟ್ಟು ರು 27,650, ಸೊ ಮತ್ತು 29,600, 725, 38,500 ಒಂದಷ್ಟಿದೆ ಇಲ್ಲಿ. ಅಂದರೆ ಸೊ ಎಲ್ಲ ಭತ್ಯೆಗಳನ್ನು ಸೇರಿ ಕೊಟ್ಟಿರ್ತಕ್ಕಂಥ ಒಂದು ರಿವೈಸ್ಡ್ ಪೇ ಸ್ಕೇಲ್ ಇದು. ಬಟ್ ನೋಡಿ ಇಲ್ಲಿ ಈ ಮತ್ತೊಂದು ಕಾಲಮಲ್ಲಿ ಹೇಳಿದರೆ ಇಲ್ಲಿ ನೋಡಿ, ಇಲ್ಲಿ ಪರಿಷ್ಕೃತ 25 ಸ್ಥಾಯಿ ವೇತನ ಶ್ರೇಣಿಗಳು ಅಂತ. ನೋಡಿ, ಇಲ್ಲಿ ನಿಮಗೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗ್ಬಿಡುತ್ತೆ. ನೋಡಿ, ಇಲ್ಲಿ ಹೇಳಿದ್ದಾರೆ ಇಲ್ಲಿ ಪ್ರಸ್ತುತ ವೇತನ ಶ್ರೇಣಿ ಅಂತ ಈಗಿರ್ತಕ್ಕಂಥ ಪೇ ಸ್ಕೇಲು 17,400 ಅಂತ ಹೇಳಿದ್ದಾರೆ. ಮತ್ತು 18,600, ಮತ್ತು 450, 20,400, 500, 22,400, 550, 24,600, ಮತ್ತು 600, 27,650, 28,950 ಅಂತ ಇದೆ. ಅಂದರೆ ಇದು ಎಲ್ಲ ಭತ್ಯೆಗಳು, ಫಿಟ್ಮೆಂಟ್ಸು ಮತ್ತು ಕೆಲವೊಂದು ಭತ್ಯೆಗಳು ಎಲ್ಲವನ್ನು ಇನ್ಕ್ಲೂಡಿಂಗ್ ಮಾಡಿ ಹೇಳಿರ್ತಕ್ಕಂಥದ್ದಿದ್ದು ಪ್ರಸ್ತುತ ವೇತನ ಶ್ರೇಣಿಯಲ್ಲಿ. ಈಗ ರಿವೈಸ್ಡ್ ಆದರೆ ಅದು ಪರಿಷ್ಕೃತ ವೇತನ ಶ್ರೇಣಿಗಳು ರು ಅಂತ ಇದೆ. ಅಂದರೆ ಈಗ ಆಗಸ್ಟ್ 1ನೇ ತಾರೀಕಿಂದ ಅದು ಎಕ್ಸಿಕ್ಯೂಟ್ ಆಗುತ್ತೆ, ಅಲ್ಲಿ ಹೇಗೆಲ್ಲ ಚೇಂಜಸ್ ಆಗುತ್ತೆ ಅಂತ ನೋಡಿ. 17 ಇದ್ದಿದ್ದು 27,000 ಆಗಿದೆ, 400 ಇದ್ದಿದ್ದು 650 ಆಗಿದೆ, 18,600 ಇದ್ದಿದ್ದು 29,600 ಆಗಿದೆ. ಅದೇ ರೀತಿ 450 ಇದ್ದಿದ್ದು 725 ಆಗಿದೆ. ಒಂಚೂರು ಹಂಗೆ ಕಂಪ್ಯಾರಿಸನ್ ಮಾಡ್ಕೊಳ್ಳಿ, ಪ್ರಸ್ತುತ ವೇತನ ಶ್ರೇಣಿ ರೂಗಳಿಗೂ ಪರಿಷ್ಕೃತ ವೇತನ ಶ್ರೇಣಿಗಳ ರೂಗಳಿಗೂ, ಅಂದರೆ ಎಲ್ಲ ಭತ್ಯೆಗಳು ಇಲ್ಲಿ ಹೇಗೆಲ್ಲ ಮೂಲ ವೇತನದ ಜೊತೆಗೆ ಎಲ್ಲ ಭತ್ಯೆಗಳು ಹೇಗೆಲ್ಲ ಚೇಂಜಸ್ ಆಗಿದೆ ಅಂತ, ಅಂದರೆ ಜಾಸ್ತಿ ಆಗಿರುವಂಥದ್ದು, ಹೈಕ್ ಆಗಿದೆ ಅಂತ.
ಸೊ ಒಟ್ಟಾರೆಯಾಗಿ 46,000 ನೋಡಿ ಇಲ್ಲಿದೆ, ಇಲ್ಲಿ 675 ಇದು ಪರಿಷ್ಕೃತ ವೇತನ ಶ್ರೇಣಿ ಆಗಸ್ಟ್ 1ರಿಂದ. ಅದೇ ರೀತಿ ಸುಮಾರು 25 ಸ್ಥಾಯಿ ವೇತನ ಶ್ರೇಣಿಗಳು ಅಂತಿದೆ, ಎಲ್ಲವನ್ನು ಹೇಳಲಿಕ್ಕೆ ಹೋಗಲ್ಲ. ಸೊ ದಯಮಾಡಿ ಒಂದು PDF ಕಾಪಿನ ನೀವು ರೆಫರ್ ಮಾಡ್ಕೊಳ್ಬೇಕು. ನಾನು ಟೆಲಿಗ್ರಾಮ್ಗೆ ಈಗ ಶೇರ್ ಮಾಡಿದ್ದೀನಿ ನಾನು. ನೋಡಿ ಇಲ್ಲಿ ಹೇಳಿದ್ದಾರೆ, ಸಾಕಷ್ಟಿದೆ ನೋಡಿ, 25 ಇದೆ ಇಲ್ಲಿ, 25 ಸ್ಥಾಯಿ ವೇತನ ಶ್ರೇಣಿಗಳು, 25 ಕಾಲಮಲ್ಲೂ ಅದನ್ನೆಲ್ಲವನ್ನು ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. ನೋಡಿ ಇಲ್ಲಿ ಮೂರನೇ ಪಾಯಿಂಟಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಈ ಕೆಳಕಂಡಂತೆ ವೇತನವನ್ನು ನಿಗದಿಪಡಿಸತಕ್ಕದ್ದು ಅಂತ. ನೋಡಿ, ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಈ ಕೆಳಕಂಡಂತೆ ವೇತನವನ್ನು ನಿಗದಿಪಡಿಸತಕ್ಕದ್ದು ಹೇಗೆ? ದಿನಾಂಕ 1/7/2022ರಲ್ಲಿದ್ದಂತೆ ಮೂಲ ವೇತನ ಅಂತ ಆಯಿತಾ. ನೆಕ್ಸ್ಟ್ ಅದನ್ನು ಬಿಟ್ಟರೆ ದಿನಾಂಕ 1/7/2022ರಲ್ಲಿ ಇದ್ದಂಥ ಬೆಲೆ ಸೂಚ್ಯಾಂಕ ಹಂತ ಎಷ್ಟು? 367.704ಕ್ಕೆ ಸಮವಾದಿಯಾಗಿ ಲಭ್ಯವಿದ್ದ ನೋಡಿ ತುಟ್ಟಿ ಭತ್ಯೆ 31% ಅದು. ನೆಕ್ಸ್ಟು ದಿನಾಂಕ 1/7/2022ರಲ್ಲಿ ಲಭ್ಯವಿದ್ದ ಮೂಲ ವೇತನದ ಮೇಲೆ 27.50% ಫಿಟ್ಮೆಂಟ್ ಸೌಲಭ್ಯ. ನಾನು ಹೇಳಿದೆ ನೋಡಿ. ಸೊ ಸ್ಟಾರ್ಟಿಂಗು ಮೂಲ ವೇತನದ ಜೊತೆಗೆ ಇವೆಲ್ಲವೂ ಕ್ಲಬ್ ಆಗಿರುತ್ತೆ, ಅಲ್ಲಿ ತುಟ್ಟಿ ಭತ್ಯೆ ಇರ್ತಿದೆ ಆ್ಯಂಡ್ ಅದನ್ನು ಬಿಟ್ಟರೆ ಫಿಟ್ಮೆಂಟ್ ಸೌಲಭ್ಯಗಳು ಇವೆಲ್ಲವೂ ಕೂಡ ಆ್ಯಡಪ್ ಆಗಿರುತ್ತೆ ಅಲ್ಲಿ. ಅಂದರೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಇವೆಲ್ಲವೂ ಅಲ್ಲಿ ಜಾಸ್ತಿ ಅಂದರೆ ಹೈಕ್ ಆಗಿದೆ ಅಂತ. ನೆಕ್ಸ್ಟು ಮೇಲಿನ ನೋಡಿ ಇಲ್ಲಿ ಮೊದಲನೇದು ಆ ಅಂದರೆ ದಿನಾಂಕ 1/7/2022ರಲ್ಲಿದ್ದಂಥ ಮೂಲ ವೇತನ ಅಂತ. ಸೆಕೆಂಡ್ ಪಾಯಿಂಟು ಆ ಅಂದರೆ ದಿನಾಂಕ 1/7/2022ರಲ್ಲಿದ್ದಂಥ ಬೆಲೆ ಸೂಚ್ಯಾಂಕ ಹಂತ ಅಂತ. ಇನ್ನೊಂದು ಇ ಅಂದರೆ ದಿನಾಂಕ 1/7/2022ರಲ್ಲಿ ಲಭ್ಯವಿದ್ದ ಮೂಲ ವೇತನದ ಮೇಲೆ 27.50% ಫಿಟ್ಮೆಂಟ್ ಸೌಲಭ್ಯ ಅಂತಿಲ್ಲ. ಅದನ್ನು ಆ ಮೂರನ್ನು ಏನು ಮಾಡಬೇಕಿಲ್ಲಿ ಒಟ್ಟುಗೂಡಿಸಿ ಲೆಕ್ಕ ಹಾಕಿದಾಗ ಬರ್ತಕ್ಕಂಥ ಮೊತ್ತದ ನಂತರದ ಹಂತದಲ್ಲಿ ವೇತನವನ್ನು ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ನಿಗದಿಪಡಿಸುವುದು ಅಂತ ಹೇಳಿದರೆ ಆ ಮೂರನ್ನು ಇಲ್ಲಿ ಲೆಕ್ಕ ಹಾಕೊಳ್ಬೇಕಂತ. ನೋಡಿ ಇಲ್ಲೊಂದು ಪಾಯಿಂಟಲ್ಲಿ ಹೇಳಿದ್ದಾರೆ ಕೆಳಗಡೆ ಇಲ್ಲಿ ನೋಡಿ, ಇಲ್ಲಿ ಹೇಳಿದ್ದಾರೆ ಇಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳ ಅನುಷ್ಠಾನದ ಆರ್ಥಿಕ ಸೌಲಭ್ಯವು 1ನೇ ಆಗಸ್ಟ್ 2024ರಿಂದ ಪ್ರಾಪ್ತವಾಗತಕ್ಕದ್ದು ಅಂತ. It is very important ಈ ಪಾಯಿಂಟು. ಈಗೇನೀಗ ರಿವೈಸ್ಡ್ ಮಾಡಲಿಕ್ಕೆ ಈಗ ಅಂಗೀಕಾರ ಆಗಿದೆ ಅದನ್ನು, ಅದು ಪರಿಷ್ಕೃತ ವೇತನ ಶ್ರೇಣಿಗಳ ಅನುಷ್ಠಾನದ ಆರ್ಥಿಕ ಸೌಲಭ್ಯವು 1ನೇ ಆಗಸ್ಟ್ 2024ರಿಂದ ಪ್ರಾಪ್ತವಾಗತಕ್ಕದ್ದು ಅಂತ ಇಲ್ಲಿ ಹೇಳಿದ್ದಾರೆ ಇಲ್ಲಿ. ಸೊ ನೆಕ್ಸ್ಟು ಇನ್ನು ಪಿಂಚಣಿದ ಬಗ್ಗೆ ಇಲ್ಲಿ ಕೊಟ್ಟಿದ್ದಾರೆ ಇಲ್ಲಿ ನಾಲ್ಕನೇ ಕಾಲಮಲ್ಲಿ ಭಾಳ ಸುದೀರ್ಘವಾಗಿ, ಅಂದರೆ ನಾಲ್ಕನೇ ಪ್ಯಾರಾಗ್ರಾಫಲ್ಲಿ ಪಿಂಚಣಿ ಮತ್ತು ಪಿಂಚಣಿ ಸೌಲಭ್ಯಗಳ ಪರಿಷ್ಕರಣೆ ಕುರಿತಂತೆ 7ನೇ ರಾಜ್ಯ ವೇತನ ಆಯೋಗದ ಶಿಫಾರಸುಗಳನ್ನು ಅಂಗೀಕರಿಸಲು ಸರ್ಕಾರವು ಹರಸಿಸುತ್ತದೆ. ಅದರಂತೆ ಕನಿಷ್ಠ ಮತ್ತು ಗರಿಷ್ಠ ಪಿಂಚಣಿಯ ಪ್ರಸ್ತುತ ಮೊತ್ತವನ್ನು ಕ್ರಮವಾಗಿ ಮಾಸಿಕ 8,500 ಮತ್ತು ರು 75,300ರಿಂದ ನೋಡಿ ಎಲ್ಲಿವರೆಗೆ ರು 13,500 ಮತ್ತು 1,20,600ಗಳಿಗೆ ಮತ್ತು ಸಮವಾದಿ ಕುಟುಂಬ ಪಿಂಚಣಿಯ ಕನಿಷ್ಠ ಮತ್ತು ಗರಿಷ್ಠ ಮಿತಿಯನ್ನು ಅನುಕ್ರಮವಾಗಿ ಏನು ಮಾಡಿದರೆ ಅದನ್ನು ಮಂತ್ಲಿ ವೈಸು ಮಾಸಿಕ ರು 8,500 ಮತ್ತು 45,180ರಿಂದ ಮತ್ತು ರು 13,500 ಮತ್ತು ರು 80,400ಗಳಿಗೆ ಪರಿಷ್ಕರಿಸತಕ್ಕದ್ದು ಅಂತ. ಅಂದರೆ ಆ ಮೂಲ ಪಿಂಚಣಿ ಏನಿತ್ತು ಅದನ್ನು ಇಲ್ಲಿ ರಿವೈಸ್ಡ್ ಅಂದರೆ ಪರಿಷ್ಕರಣೆ ಮಾಡಿದ್ದಾರೆ ಅಂತ. ಪರಿಷ್ಕೃತ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಗಳು ದಿನಾಂಕ 1/7/2022ರಿಂದ ಜಾರಿಗೆ ಬರುತ್ತವೆ. ಆದರೆ ಪಿಂಚಣಿ ಪರಿಷ್ಕರಣೆಯ ಆರ್ಥಿಕ ಲಾಭವು ಈಗಾಗಲೇ ಈಗ ಆರ್ಥಿಕ ಲಾಭ ಅಂದರೆ ಈಗೇನು ಪರಿಷ್ಕರಣೆ ಮಾಡಿದ್ದಾರೆ ಅಂತ ಅದರ ಒಂದು ಆರ್ಥಿಕ ಲಾಭ ನೋಡಿ ಯಾವಾಗಿಂದ ಪ್ರಾಪ್ತ ಆಗುತ್ತೆ ಅಂದರೆ 1/8/2024, ಅಂದರೆ ಆಗಸ್ಟ್ 1ನೇ ತಾರೀಕಿಂದ ಅದು ಅದರ ಆರ್ಥಿಕ ಲಾಭ ಪ್ರಾಪ್ತವಾಗುತ್ತೆ. ನೆಕ್ಸ್ಟು ಇಲ್ಲಿ ಕೊನೆಯಲ್ಲಿ ಹೇಳಿದ್ದಾರೆ, ಮರಣ ಮತ್ತು ನಿವೃತ್ತಿ ಉಪದಾನದ ಪ್ರಸ್ತುತ ಗರಿಷ್ಠ ಮಿತಿ ರು 20 ಲಕ್ಷಗಳಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ ಅಂತ. ಅದರಲ್ಲಿ ಯಾವುದೇ ಥರ ಚೇಂಜಸ್ ಮಾಡಿಲ್ಲ ಅವರು. ಮರಣ ಅಥವಾ ನಿವೃತ್ತಿ ಉಪದಾನದ ಪ್ರಸ್ತುತ ಗರಿಷ್ಠ ಮಿತಿ ರು 20 ಲಕ್ಷಗಳಲ್ಲಿ ಯಾವುದೇ ಬದಲಾವಣೆ ಇರಲ್ಲ ಅಂತ ಇಲ್ಲಿ ಅವರು ಮೆನ್ಷನ್ ಮಾಡಿದ್ದಾರೆ. ಇನ್ನು 5ನೇ ಪಾಯಿಂಟಲ್ಲಿ ಹೇಳಿದ್ದಾರೆ, ಇಲ್ಲಿ ದಿನಾಂಕ 1/7/2022ಕ್ಕೆ ಪೂರ್ವದಲ್ಲಿ ನಿವೃತ್ತರಾದ ಅಥವಾ ಸೇವೆಯಲ್ಲಿದ್ದಾಗ ಮೃತರಾದ ಸರ್ಕಾರಿ ನೌಕರರ, ನೋಡಿ ಯಾವುದು ಹೇಳಿದರೆ ಡೇಟಾ ಇಲ್ಲಿ 1/7/2022ಕ್ಕೆ ಪೂರ್ವದಲ್ಲಿ, ಅದಕ್ಕಿಂತ ಮುಂಚೆ ಅಂತ. ಸೊ ಅವಾಗ ಯಾರು ರಿಟೈರ್ಮೆಂಟ್ ಆಗಿದ್ದಾರೆ ಅಥವಾ ಸೇವೆಯಲ್ಲಿದ್ದಾಗಲೇ ಏನಾದರೂ ಡೆತ್ ಆಗಿದರೆ ಅಂತಹ ಸರ್ಕಾರಿ ನೌಕರರ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿಯನ್ನು ಈ ಕೆಳಕಂಡಂತೆ ನಿಗದಿಪಡಿಸತಕ್ಕದ್ದು ಅಂತ ಹೇಳಿದ್ದಾರೆ. ನೋಡಿ ಹೇಗೆ, ದಿನಾಂಕ 1/7/2022ರಂದು ಇದ್ದ ಮೂಲ ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ ಅಂತ ಹೇಳಿದ್ದಾರೆ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಅದನ್ನು ನೋಡಿ ಇಲ್ಲಿ. ಸೊ 31% ತುಟ್ಟಿ ಭತ್ಯೆ ಇತ್ತು. ಸೊ ನೆಕ್ಸ್ಟು 27.50ರಷ್ಟು ಫಿಟ್ಮೆಂಟ್ ಸೌಲಭ್ಯ ಅಂತ ಅಲ್ಲಿ ಅವರಿಗೆ ಹೇಳಿದ್ದಾರೆ. ಇದು ಭಾಳ ಪ್ರಮುಖವಾದಂಥ ಅಂಶಗಳು. ಇನ್ನು ಉಳಿದಂತೆ ಇದೊಂದು ಕಾಪಿಯನ್ನು ಹಾಕಿದ್ದೀನಿ. ಸೊ ದಯಮಾಡಿ ಅದನ್ನೆಲ್ಲ ಒಂಚೂರು ಓದ್ಕೊಳ್ಳಿ. ನೋಡಿ ಇಲ್ಲಿ 7ನೇ ಪಾಯಿಂಟಲ್ಲಿ ಒಂದು ಹೇಳಿದರೆ ಭಾಳ ಪ್ರಮುಖವಾಗಿ, ನೌಕರರ ಸಾಮೂಹಿಕ ವಿಮಾ ಯೋಜನೆಗೆ ನೌಕರರ ವಂತಿಗೆ ಹೆಚ್ಚಳದ ಪರಿಷ್ಕರಣೆಯ ಶಿಫಾರಸುಗಳನ್ನು ಅಂಗೀಕರಿಸಲಾಗಿದೆ. ಅಂದರೆ ಸಾಮೂಹಿಕ ವಿಮಾ ಯೋಜನೆ ಅಂತ ಅದು ಇನ್ಸೂರೆನ್ಸ್ಗೆ ಸಂಬಂಧಪಟ್ಟಿದ್ದು. ಇನ್ನು ಅನ್ವಯಿಸುವ ಬದಲಾವಣೆಯೊಂದಿಗೆ ಈ ಮೇಲಿನ ಎಲ್ಲ ಸೌಲಭ್ಯಗಳನ್ನು ಅನುದಾನಿತ ಶಿಕ್ಷಣ ಸಂಸ್ಥೆಗಳು, ಸ್ಥಳೀಯ ಸಂಸ್ಥೆಗಳ ನೌಕರರು ಮತ್ತು ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿಗಳು ಸಹ ವಿಸ್ತರಿಸಲು ಸರ್ಕಾರವು ಹರ್ಷಿಸುತ್ತದೆ. ಇದೆಲ್ಲವೂ ಕೂಡ ಯಾರಿಗೆ ಅನ್ವಯ ಆಗುತ್ತೆ ಅಂದರೆ ನೋಡಿ ಇಲ್ಲಿ ಅನುದಾನಿತ ಎಲ್ಲ ಸೌಲಭ್ಯಗಳನ್ನು ಅನುದಾನಿತ ಶಿಕ್ಷಣ ಸಂಸ್ಥೆಗಳು, ಅದು ಬಿಟ್ಟರೆ ಸ್ಥಳೀಯ ಸಂಸ್ಥೆಗಳ ನೌಕರರು, ಅದು ಬಿಟ್ಟರೆ ವಿಶ್ವವಿದ್ಯಾಲಯಗಳ ಬೋಧಕೇತರ ಸಿಬ್ಬಂದಿಗಳಿಗೂ ಸಹ ವಿಸ್ತಾರ ಮಾಡಲಿಕ್ಕೆ ಸರ್ಕಾರ ಈಗ ಹರ್ಷಿಸುತ್ತದೆ ಅಂತಕ್ಕಂಥ ಒಂದು ವಿಚಾರವನ್ನು ಇಲ್ಲಿ ಅವರು ಅಧಿಕೃತವಾಗಿ ಹೇಳಿದ್ದಾರೆ. ಈಗ ನೋಡಿ ಇದು ಭಾಳ ಅಥೆಂಟಿಕೇಟ್ ಇದು. ಇಲ್ಲಿ ಹೇಳಿದರೆ ಕೊನೆಯಲ್ಲಿ ಕರ್ನಾಟಕ ರಾಜ್ಯಪಾಲರ ಆದೇಶದ ಅನುಸಾರ ಮತ್ತು ಅವರ ಹೆಸರಿನಲ್ಲಿ ಅಂತ LK Atiq ಅಂದ್ಬಿಟ್ಟು ಅವರು ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿಗಳು ಅಂತ. ಸೊ ಫೈನಲಿ 7th pay ಕಮಿಷನ್ಗೆ ಸಂಬಂಧಪಟ್ಟಾಗಿ ಏನು ಶಿಫಾರಸುಗಳಿತ್ತು ಅವೆಲ್ಲವೂ ಕೂಡ ಈಗ ಆಗಸ್ಟ್ 1ನೇ ತಾರೀಕಿಂದ ಅದು ಎಕ್ಸಿಕ್ಯೂಟ್ ಆಗುತ್ತೆ. ನಮ್ಮ ಸ್ಟೇಟಲ್ಲಿ ಏನೆಲ್ಲ ಪರಿಷ್ಕೃತ ಆಗುತ್ತೆ, ಎಷ್ಟು ಜಾಸ್ತಿ ಆಗುತ್ತೆ, ನಾನೀಗ ನಿಮ್ಗೆ ಏನು ಹೇಳಿದೆ ಒಂದಷ್ಟು ಅಂಕಿಅಂಶಗಳ ಸಮೇತವಾಗಿ ಅದೆಲ್ಲವೂ ಕೂಡ 1/8/2024ರಿಂದ ಅದು ಈಗ ಅದು ಎಕ್ಸಿಕ್ಯೂಟ್ ಆಗುತ್ತೆ, ಕಾರ್ಯರೂಪಕ್ಕೆ ಬರುತ್ತೆ ಅದು. ಹಾಗಾಗಿ ಇದನ್ನು ಹೇಳಬೇಕಿತ್ತು, ಹೇಳಿದ್ದೀನಿ. ದಯಮಾಡಿ ಅದೊಂದು PDF copy ಇದೆ, ಇಲಾಖೆಯಿಂದ ಬಂದಿರ್ತಕ್ಕಂಥ, ಅಂದರೆ ಸ್ಟೇಟ್ ಗೌರ್ಮೆಂಟಿಂದ ಬಂದಿರತಕ್ಕಂಥದ್ದು, ಅದನ್ನು ನೀಟಾಗಿ ಒಂಚೂರು ರೆಫರ್ ಮಾಡ್ಕೊಳ್ಳಿ. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ.